ಶ್ರೀ ವಿಘ್ನೇಶ್ವರ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಮತ್ತು ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಹುಟ್ಟುಹಬ್ಬ ಆಚರಣೆ. ಹೌದು, ಸಾಲಿಗ್ರಾಮ ತಾಲೂಕಿನ ಬೇರಿಯ ಪಟ್ಟಣದಲ್ಲಿ ಶ್ರೀ ವಿಘ್ನೇಶ್ವರ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ 69ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಮತ್ತು ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಹುಟ್ಟುಹಬ್ಬ ಆಚರಣೆ ನಡೆಸಲಾಯಿತು. ಮೊದಲಿಗೆ ಕನ್ನಡಾಂಬೆ ಧ್ವಜಾರೋಹಣವನ್ನು ಮಾಡಿ ಸಿಹಿ ಅನ್ನದಾನ ವಿತರಿಸಲಾಯಿತು. ನಂತರ ಸರ್ಕಲ್ನಲ್ಲಿ ಪಟಾಕಿ ಸಿಡಿಸಿ ಶಂಕರ್ನಾಗ್ ಅವರಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಸಲ್ಲಿಸಿ ಕನ್ನಡ ನಾಡು ನುಡಿಯ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗೌರವ ಅಧ್ಯಕ್ಷ ಮಹೇಶ್ ನಾಯಕ, ಗೌರವ ಅಧ್ಯಕ್ಷ ಯೋಗೇಶ್, ಉಪಾಧ್ಯಕ್ಷ ಬಸೀರ್, ಕಾರ್ಯಾಧ್ಯಕ್ಷ ಶಾಶ್ವತ, ಮಾಜಿ ಅಧ್ಯಕ್ಷ BA Mahesh, ಖಜಾಂಚಿ ಸಂತೋಷ್, ಸುಗನಹಳ್ಳಿ ಮಹಾದೇವ್ ಕುಮಾರ್, ಮಂಜು, ರಕ್ಷಿತ್, ಪ್ರಕಾಶ್, ಗಫರ್, ಫಜ್ಲು ಸೇರಿದಂತೆ ಸದಸ್ಯರು ಇನ್ನಿತರರು ಹಾಜರಿದ್ದರು.
ರಾಜ್ಯೋತ್ಸವನ ನಮ್ಮ ಬೇರಿಯ ಗ್ರಾಮದ ಆಟೋ ಚಾಲಕರು ಮತ್ತು ಮಾಲೀಕರು ಸುಮಾರು 20 ವರ್ಷದಿಂದ ನಾವು ಆಚರಣೆ ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್. ಹಾಗಾಗಿ ಈ ವರ್ಷವೂ ಸುಧಾ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವನ ನಮ್ಮ ಬೇರಿಯ ಗ್ರಾಮದ ಆಟೋ ಚಾಲಕರು ಮತ್ತು ಮಾಲೀಕರು ಇವತ್ತಿನ ದಿನ ಶ್ರೀ ವಿಘ್ನೇಶ್ವರ ಆಟೋ ಚಾಲಕರು ಮತ್ತು ಮಾಲೀಕರು ಶಂಕರ್ನಾಗನ ಹುಟ್ಟುಹಬ್ಬದ ದಿನ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮ ಎಲ್ಲ ಸಂಘದ ಸದಸ್ಯರು ಮತ್ತು ಪದಾಧಿಕಾರಿಗಳು ಇವತ್ತಿನ ದಿನ ಸಹಕಾರ ಕೊಟ್ಟು ಇನ್ನು ಮುಂದೆ ಎಲ್ಲ ಕಾರ್ಯಕ್ರಮವನ್ನು ಕನ್ನಡ ರಾಜ್ಯೋತ್ಸವದ ಹಿಂಗೆ ಆಚರಣೆ ಮಾಡ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಇನ್ನು ವಿಜೃಂಭಣೆಯಿಂದ ಮಾಡಲಿ ಅಂತ ಹಾರೈಸ್ತಾ ನನ್ನ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ.
ನಾಡು ನುಡಿಯ ಬಗ್ಗೆ ಒಬ್ಬ ಕವಿ ಹೇಳ್ತಾರೆ, ಕಾವೇರಿಯಿಂದ ಗೋದಾವರಿವರ ಮಿರ್ದ ನಾಡದಳ್ ಕನ್ನಡದ ವಸುಧಾ ವಲಯ ವಿಲೀನ ವಿಷಯದ ವಿಶೇಷಂ ಅನ್ನೋದ್ಕಂಥದ್ದು. ಅಂದರೆ ಕನ್ನಡ ನಾಡು ನುಡಿ ಸಂಸ್ಕೃತಿ ಅನ್ನೋದ್ಕಂಥದ್ದು ನಮ್ಮ ಕಾವೇರಿಯಿಂದ ಗೋದಾವರಿಯು ಕೂಡ ಹರಿದಿತ್ತು ಅನ್ನೋದ್ಕಂಥದ್ದನ್ನು ಈ ಕವಿ ಹೇಳ್ತದೆ. ಅದನ್ನು ನಾವು ಉಳಿಸ್ಕೋಬೇಕು. ಕನ್ನಡ ನಾವು ಎಲ್ಲೋದ್ರೂ ನಾವು ಕನ್ನಡದಲ್ಲಿ ಮಾತಾಡಬೇಕು. ನಾವು ಕನ್ನಡದಲ್ಲಿ ಮಾತಾಡಬೇಕು, ಕನ್ನಡ ಉಳಿಸಿ ಬೆಳೆಸಬೇಕು ಅನ್ನೋದ್ಕಂಥದ್ದು ನಮ್ಮ ಅಭಿಲಾಷೆ.
ಇದು ಕನ್ನಡದ ತೇರು. ಬಂದು ತೋರು, ಇದು ಕನ್ನಡಿಗನ ತೇರು. ನಮಗೆ ಬರೆನ ಬಂದು ನಿಲ್ಲು, ನಿಮಗೆ ಸೇವೆಯ ಮಾಡೋ ಭಾಗ್ಯ ನೀಡಿತು.
ರಾಜಧಾನಿಗೆ ರಥ ಮಹಾರಥ ಭಾರತಿ, ಜನರಿಗೆ ಎತ್ತು ಜಾಡಿ ಭಾರತಿ, ರಥ ಮಹಾರಥ ಭಾರತಿ, ರಥ ನಡ್ಸೋ ಕೃಷ್ಣನಿಗೆ ಸತಿ.